ಚನ್ನಬಸವೇಶ್ವರ ಗುರುಕುಲದಲ್ಲಿ ಪ್ರತಿಭಾ ಪುರಸ್ಕಾರ ಸಮಾರಂಭ. ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ಎಸ್ ಡಿ ಹೇಳಿಕೆ: ವಿದ್ಯಾರ್ಥಿಗಳಲ್ಲಿ ಸಾಧಿಸುವ ಛಲ ಇರಲಿ. ವಿದ್ಯಾರ್ಥಿಗಳು ಸಾಧಿಸುವ ಛಲ, ದೂರದೃಷ್ಟಿ ಮತ್ತು ದೃಢ ಸಂಕಲ್ಪ ಅಳವಡಿಸಿಕೊಂಡ್ರೆ ಜೀವನದಲ್ಲಿ ಅಂದುಕೊಂಡಿದ್ದನ್ನು ಸಾಧಿಸಬಹುದು ಎಂದು ಕಲಬುರಗಿ ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ಎಸ್ ಡಿ ಹೇಳಿದರು. ತಾಲೂಕಿನ ಕಡಾಳ ಚನ್ನಬಸವೇಶ್ವರ ಗುರುಕುಲದಲ್ಲಿ ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಟ್ರಸ್ಟ್ ವತಿಯಿಂದ ವತಿಯಿಂದ ಎಸ್ಎಸ್ಎಲ್ಸಿ ಅಗ್ರಶ್ರೇಣಿಯಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿದ ಪ್ರತಿಭಾ ಪುರಸ್ಕಾರ ಸಮಾರಂಭ ಉದ್ಘಾಟಿಸಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳಲ್ಲಿ ಸಮಯ ಪ್ರಜ್ಞೆ ಮತ್ತು ಗುರಿ ಸ್ಪಷ್ಟವಾಗಿರಬೇಕು. ಆಗ ಮಾತ್ರ ಬದುಕಿನಲ್ಲಿ ಯಶಸ್ಸನ್ನು ಕಾಣಲು ಸಾಧ್ಯ. ಸಮಯ ಮತ್ತು ಅವಕಾಶ ಯಾರಿಗೂ ಕಾಯುವುದಿಲ್ಲ. ಆದುದರಿಂದ ನೀವೇನಾಗಬೇಕು ಎಂಬುದನ್ನು ನಿಶ್ಚಯಿಸಿಕೊಳ್ಳಬೇಕು. ಅದರಿಂದ ನಿಮ್ಮ ಮುಂದಿನ ಭವಿಷ್ಯ ಸು- ಸುಭದ್ರವಾಗಿರುತ್ತದೆ ಎಂದು ತಿಳಿಸಿದರು. ಸಾನ್ನಿಧ್ಯ ವಹಿಸಿದ್ದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಮಾತನಾಡಿ, ಶಿಕ್ಷಣ ಎಂ- ಎಂದರೆ ಕೇವಲ ಅಂಕಗಳಿಕೆ ಸೀಮಿತ ಆಗಬಾರ್ದು. ಉತ್ತಮ ವ್ಯಕ್ತಿತ್ವ ರೂಪಿಸುವ ಶಿಕ್ಷಣ ಎಲ್ಲರೂ ಪಡೆಯುವಂತಾಗಬೇಕು. ಆ ದಿಸೆಯಲ್ಲಿ ನಮ್ಮ ಪ್ರಯತ್ನ ಮುಂದುವರೆದಿದೆ ಎಂದು ತಿಳಿಸಿದರು. ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಗುರುಬಸವ ಪಟ್ಟದೇವರು ಮಾತನಾಡಿ, ಕಲಬುರಗಿ ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ಎಸ್ ಡಿ ಅವರ ಜೀವನವೇ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾಗಬೇಕು. ಅವರು ಬಡತನದಲ್ಲಿ ಸಾಕಷ್ಟು ನೋವು ಕಷ್ಟ ಅನುಭವಿಸಿ ಅದ್ಭುತ ಸಾಧನೆ ಮಾಡಿ ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆ ನೀಡುತ್ತಿದ್ದಾರೆ. ಅವರು ಕಲ್ಯಾಣ ಕರ್ನಾಟಕ ಭಾಗದ ಅಮೂಲ್ಯ ರತ್ನ ಆಗಿದ್ದಾರೆ ಎಂದು ಬಣ್ಣಿಸಿದ್ರು. ಸಂಸ್ಥೆ ಆಡಳಿತಾಧಿಕಾರಿ ಮೋಹನ್ ರೆಡ್ಡಿ ಅಧ್ಯಕ್ಷತೆ ವಹಿಸಿದ್ರು. ಹಿರಿಯ ಪತ್ರಕರ್ತ ದೇವಯ್ಯ ಗುತ್ತೇದಾರ್, ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಶಶಿಧರ್ ಕೋಸಂಬೆ, ಡಿವೈಎಸ್ಪಿ ಶಿವಾನಂದ ಪಾವಡ್ ಶೆಟ್ಟಿ, ಸೂರ್ಯ ಫೌಂಡೇಶನ್ ರಾಜ್ಯ ಸಂಚಾಲಕ ಗುರುನಾಥ್ ರಾಜಗೀರ, ಯುವ ಉದ್ಯಮಿ ವಿವೇಕ್ ದೀಪಕ್ ವಾಲಿ, ಪುರಸಭೆ ಮಾಜಿ ಅಧ್ಯಕ್ಷ ಸಿದ್ದರಾಮಪ್ಪ ವಂಕೆ, ಪ್ರಾಚಾರ್ಯ ಪಿ ರಾಜು, ಅದೇ ರೀತಿ ರಂಗಾರೆಡ್ಡಿ, ಮುಖ್ಯ ಗುರು ಮಹೇಶ್ ಮಹಾರಾಜ್ ಸೇರಿದಂತೆ ಹಲವರು ಇದ್ದರು. ಪ್ರಾರ್ಥನಾ ಶೈಲೇಶ್ ಪಾಟೀಲ್ ಪ್ರಾರ್ಥನೆ ಗೀತೆ ನಡೆಸಿಕೊಟ್ರು. ಪ್ರಾಚಾರ್ಯ ಬಸವರಾಜ್ ಮೆಳಕೆರೆ ಸ್ವಾಗತಿಸಿದ್ರು. ಲಕ್ಷ್ಮಣ್ ಮಿತ್ರ ನಿರೂಪಿಸಿದ್ರು. ಪ್ರವೀಣ್ ಖಂಡಾಳೆ ವಂದಿಸಿದ್ರು. ಇದೇ ಸಂದರ್ಭದಲ್ಲಿ ಪ್ರತಿಭಾ ಪುರಸ್ಕಾರ, ಎಸ್ಎಸ್ಎಲ್ಸಿ ಅಗ್ರ ಶ್ರೇಣಿಯಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ವಿದ್ಯಾರ್ಥಿಗಳಾದ ಈಶ್ವರ್ ವಿಜಯಕುಮಾರ್, ಹರ್ಷಿತಾ ಶಿವಕುಮಾರ್, ಶ್ರೀಲಕ್ಷ್ಮಿ ಶಿವರುದ್ರಯ್ಯ, ವೈಷ್ಣವಿ ರಮೇಶ್, ಆಕಾಂಕ್ಷ ಮಿಥುನ್ ಸೇರಿದಂತೆ ಮುಂತಾದವರನ್ನು ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು.
ಹೇಳ್ತಾ ಇದ್ರು, ಇಲ್ಲಿ ಕೆಲಸ ಮಾಡುವವರು ಒಬ್ಬರ ತಾಯಂದಿರ ಮಗ ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾರೆ, ಇನ್ನೊಬ್ರು I I T Madras. This is what makes something heart touching. You are making them achieve which they can never imagine in their life, which they can never dream in their life. ಅಂಥ ಒಂದು ಸಾಧನೆಗೆ ಯಾವ word, you can't give gratitude by words. ಅಂತ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ. ಇಂಥ ಅದಕ್ಕೆ ನಾನು ಎಲ್ಲ ಪೋಷಕರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ತಮಗೆ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸುದ್ದಿ ಇಟ್ಕೊಂಡು, ಶರೀರ ಮನಸ್ಸು ಸುದ್ದಿ ಇಟ್ಕೊಂಡು ಸಾಧನೆ ಮಾಡ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಈಗ ಒಳ್ಳೆ ಸಾಧನೆ ಮಾಡಿರಿ. ಈಗ ನೀವೆಲ್ಲ ಹೆಂಗಿದ್ದೀರಿ ಅಂತಂದ್ರೆ ವೈಟ್ ಒಂದು ಬಟ್ಟಿ ಇದ್ದಂಗೆ ಇದ್ದೀರಿ, ಯಾವುದೋ ಕಪ್ಪು ಚುಕ್ಕಿ ಇಲ್ಲ, ಶರೀರ ಮನಸ್ಸು ಸುದ್ದಿದೆ. ಮುಂದೆ ಪಿ ಯು ಸಿ, ಡಿಗ್ರಿ ಆ ಇದರಲ್ಲಿ ಕೂಡ ಎಷ್ಟು ಶುದ್ಧದ ನುಗ್ಗಿ ಇಟ್ಕೊಂಡಿದ್ದೆ, ಅದು ನಿಜಕ್ಕೂ ಸಾಧನೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ನೀವು ಎಷ್ಟೇ ಸಾಧನೆ ಮಾಡಿದ್ರು ಕೂಡ ಜನ್ಮ ಕೊಟ್ಟಂತೆ ತಾಯಿ ತಂದೆಗೆ, ಕಲ್ತಿರುವ ಶಾಲೆ ಕಾಲೇಜಿಗೆ ಅದು ಒಂದು ತಾಯಿ ಸಮಾನವಾಗಿ ನೀವು ಎಲ್ಲರನ್ನ ಪ್ರೀತಿಸಬೇಕು, ಗೌರವಿಸಬೇಕು ಅಂತಕ್ಕಂಥ ಮಾತನ್ನು ತಿಳಿ
ಕಾರ್ಯಕ್ರಮಕ್ಕೆ ಸೂಕ್ತ ವ್ಯಕ್ತಿ ಸಿಕ್ಕಾರಲ್ಲ, ಅದಕ್ಕೆ ನಮಗೆ ಭಾಳ ಹೆಮ್ಮೆ, ಭಾಳ ಸಂತೋಷ.
ಅವಿನಾಶ್, ದಯವಿಟ್ಟು ಇಷ್ಟು ಜನ ಹಿಂದ್ಗಡೆ ಬಂದು ನಿಂದಿರಬೇಕು. ದಯವಿಟ್ಟು ಸನ್ಮಾನಗೊಂಡಿರುವಂತಹ ಮತ್ತು ಸನ್ ಇನ್ನು ಯಾರು ಉಳ್ಕೊಂಡಿದ್ರೆ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ.
ಸನ್ಮಾನವನ್ನ ಸ್ವೀಕರಿಸಿರ್ತಕ್ಕಂಥ ವಿದ್ಯಾರ್ಥಿಗಳು ನಿಮ್ಮ ಪಾಲಕ.